Hi hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ಸು ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೋಮವಾರದ ಸಂಚಿಕೆಯಲ್ಲಿ puttakkanamakalu ಏನಾಗುತ್ತೆ ಅಂತ ನೋಡ್ಕೊಬರೋಣ ಬನ್ನಿ. ಅದಾಗಿ ಯಾರೆಲ್ಲ ನಮ್ಮ ಚಾನಲ್ನ ಚಾನಲ್ನ ನೋಡ್ತಿದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಆದರೆ ಕೊನೆವರೆಗೂ ನೋಡಿ, ಲೈಕ್ ಮಾಡಿ. ಈ ಕಡೆ ಸುಮಾ, sneha, sahana ಮತ್ತು kanti ಎಲ್ಲರೂ ನಡ್ಕೊಂಡು ಬರ್ತಿರ್ತಾರೆ ಮಾತಾಡಿಕೊಂಡು. ಆಗ sneha ಅವ್ರು ಕೇಳ್ತಾರೆ, ಅಕ್ಕ ನಿನಗೆ ಊರಂದರೆ ಏನು ಇಷ್ಟ ಅಂತ. sneha ಅವರು, ಊರಂದರೆ ನನಗೆಲ್ಲ ಇಷ್ಟ ಕಣವಿ. ಅವ್ರು ಹೇಳ್ತಾರೆ, ಊರಂತ ಅಂದರೆ ಅದೊಂಥರ ಸ್ವರ್ಗ ಕಣವಿ, ಅದು ದೂರ ಬಂದಾಗ ಅದ್ರ ಬ ಬೆಲೆ ಗೊತ್ತಾಗೋದಿಲ್ಲ, ಅದ್ರ ಜೊತೆ ಇದ್ದಾಗ ನಮಗೆ ತುಂಬ, ಅದ್ರ ಜೊತೆ ಇದ್ದಾಗ ಚೆನ್ನಾಗಿರುತ್ತೆ. ಆ sneha ಅವರು sahana ಅವ್ರಿಗೆ ಕೇಳ್ತಾರೆ, ಯಾಕವಿ ಪುಟ್ಟಕ್ಕ ನೆನಪಾಗ್ತಿದ್ದಾರಾ ಅಂತ. ಆಗ sahana ಅವರು, ಅಲ್ಲಿಂದ ಇಲ್ಲಿಗೆ ಬಂದಾಗ ಫೋನ್ ಮಾಡೋಣ ಅಂದ್ಕೊಂಡೆ ಅವಿಗೆ, ನೋಡಿದ್ರೆ ನೆಟ್ವರ್ಕೇ ಸಿಗ್ತಾ ಇಲ್ಲ. ಸಚಿನ್ ಅವ್ರು ಹೇಳ್ತಾರೆ, ಒಂದೊಂದು ಸತಿ ಬೆಟ್ಟ ಹತ್ತಿದ್ರೆ ನೆಟ್ವರ್ಕ್ ಸಿಗ್ಬೋದು ಅಂತ. ಆಗ ಸುಮಾ, ಅಲ್ಲೂ ಕೂಡ ನೆಟ್ವರ್ಕ್ ಸಿಗಲ್ಲ. ಸುಮಾ ನಡ್ಕೊಂಡು ಬರ್ತಿರ್ತಾರೆ ತೋಟದಲ್ಲಿ. ಆಗ ಆ ಹೂವು ಅಕ್ಕ, ಆ ಹೂವು ಎಷ್ಟು ಚೆನ್ನಾಗಿದೆ ಅಲ್ಲ ಮರದಲ್ಲಿ ಅಂತ ಹೇಳಿದಾಗ, ಆಗ ಅವರು, ಏನು ಸಚಿನ್ ನೋಡ್ತಿದ್ಯಾ, ಆ ಸು ಸುಮಾ ಹೂವು ಕೇಳ್ತಿದ್ದಾರೆ, ಕಿತ್ಕೊಡು. ಸುಮಾ, ಅಕ್ಕ ಹೂವು ಚೆನ್ನಾಗಿದೆ ಅಂತ ಹೇಳಿದೆ, ನಾನು ಕಿತ್ಕೊಡೋಕ್ಕೆ ಹೇಳಲಿಲ್ಲ. ಆಗ sahana ಅವರು, ಸಚಿನ್ ಕಿತ್ಕೊಡು ಅಂತ ತೋರಿಸ್ತಾರೆ. ಸಚಿನ್ ಅವರು ಹೂವು ಕಿತ್ಕೊಬಂದು, ಅಕ್ಕ ಹೂವು ಕೇಳಿದ್ರಲ್ಲ ನೀವೇ ಕೊಡಿ ಸುಮಾ ಅವ್ರಿಗೆ ಅಂತ ಹೇಳಿದಾಗ, ಆಗ sahana ಅವರು, ಸಚಿನ್ ಹೂವು ಕೇಳಿದ್ರಲ್ಲ ಸಹನಂಗೆ ಸುಮಾಗೆ ನೀವೇ ಕೊಡಿ ಅಂತ ಹೇಳ್ತಾರೆ. sahana ಅವರು ಕೇಳ್ದೆಲ್ಲ ತಗೊಳ್ಳವಿ ಅಂತ ಹೇಳ್ತಾರೆ ಸುಮಾ ಅವ್ರಿಗೆ. ಸುಮಾ ಅವರು ಹೂವನ ಸಚಿನ್ ಕೈಯಿಂದ ಈಸ್ಕೊತಾರೆ. ಆಗ ಸಚಿನ್ ಅವರು, ಆಗಿರೋದು ಸುಂದರವಾಗಿರೋರ ಹತ್ರ ಇದ್ದರೆ ಮಾತ್ರನೇ ಚೆನ್ನಾಗಿರುತ್ತೆ. ಚಿನ್ನು, ಅಕ್ಕ ನಾನು ಹಾಗಲ್ಲ ಹೇಳಿದ್ದು, ಸ ಯಾರು ಸುಂದರವಾಗಿ ಚೆನ್ನಾಗಿ ನನ್ನ ಕಣ್ಣು ಕಾಣ್ತಿದ್ದಾರೋ ಅವ್ರಿಗೆ ಹೇಳ್ದೆ. ಆಗ sneha ಅವರು, ನೋಡ್ದೆ sahana ಅಕ್ಕ, ಸುಮ್ಮನ್ ಮುಂದೆ ನಾವಿಬ್ಬರು ಡಮ್ಮಿ ಅಂತ ಹೇಳ್ತಿದ್ದಾನೆ. ಆಗ ಸುಮಾ, ಅಕ್ಕ ಇಷ್ಟೊಂದು ಹೂವು ಹೂವು ಕೇಳಿಸ್ಬಿಟ್ಟು ಇಷ್ಟೊಂದೆಲ್ಲ ಡೈಲಾಗ್ ಹೊಡಿಸ್ತಿದ್ಯಲ್ಲ, ನಂಗೆ ಹೂವು ಬೇಡ ಏನೂ ಬೇಡ. ಆಗ sneha ಅವರು, ಏನಕ್ಕ ಹೀಗಾಗೋಯ್ತಲ್ಲ ಅಂತ ಹೇಳಿದಾಗ ಸುಮಾ ಅವರು ಹೂವು ಕೆಳಗಡೆನ ಬಿಸಾಕ್ಬಿಟ್ಟು ಹೋಗ್ತಾರೆ. ಅವಳು ಸದ್ಯ ಮುಖಕ್ಕೆ ಹೂವನ ಬಿಸಾಕ್ಬಿಟ್ಟು ಹೋಗ್ಲಿಲ್ವಲ್ಲ ಅವನ ಮುಖಕ್ಕೆ. ಹಾಗೆ ನಡ್ಕೊಂಡು ಬರ್ತಿರ್ತಾರೆ ತೋಟದೊಳಗಡೆ. ಆಗ ಸುಮಾ ಆಗ sneha ಅವ್ರಿಗೆ ಸುಮಾ ಅವರು, ಅಕ್ಕ ಅಲ್ಲಿ ನೋಡು ಹೂವು ಎಷ್ಟು ಚೆನ್ನಾಗಿದೆ ಮರದಲ್ಲಿ ಅಂತ ಹೇಳಿದಾಗ, ಆಗ sneha ಅವರು, ಸಚಿನ್ ಅವ್ರು ಏನು ನೋಡ್ತಿದ್ದೀರಾ, ಹೂವು ಕಿತ್ಕೊಡಿ ಅಂತ ಹೇಳಿದಾಗ ಸುಮಾ, ಅಕ್ಕ ನಾನು ಹೂವು ಚೆನ್ನಾಗಿದೆ ಅಂತ ಹೇಳಿದೆ, ಕಿತ್ಕೊಡಕ್ಕೆ ಹೇಳಲಿಲ್ಲ. sneha ಅವರು, ಸಚಿನ್ ಏನು ನೋಡ್ತಿದ್ದೀರಾ, ಕಿತ್ಕೊಡಿ ಅಂತ ಹೇಳ್ತಾರೆ. ಸಚಿನ್, ಅಕ್ಕ ತಗೊಳ್ಳಿ ಹೂವು. sneha ಅವ್ರು ಹೇಳ್ತಾರೆ, ಕೇಳಿದ್ದು ಸುಮಾ ತಾನೇ, ನೀನೇ ಕೊಡು ಅವಳಿಗೆ ಅಂತ ಹೇಳಿದಾಗ sahana ಅವರು, ಕೇಳ್ದಲ್ಲ ತಗೊಳವಿ. ಆಗ ಸಚಿನ್ನು, ಸುಂದರವಾಗಿರೋದು ಸುಂದರವಾಗಿರೋರ ಹತ್ರ ಇದ್ದರೆ ಮಾತ್ರ ಚೆನ್ನಾಗಿರೋದು ಅಂತ ಹೇಳಿದಾಗ ಆಗ sneha ಅವರು sahana ಅವ್ರಿಗೆ, ನೋಡಕ್ಕ ಇಂಡೈರೆಕ್ಟಾಗಿ ನಾವು ಸುಂದರವಾಗಿಲ್ಲ ಅಂತ ಹೇಳ್ತಿರೋದು. ಸಚಿನ್ ಅವರು, ಅಕ್ಕ ನನ್ನ ಕಣ್ಣಿಗೆ ಯಾರು ಚೆನ್ನಾಗಿ ಕಾಣಿಸ್ತಿದ್ದಾರೋ ಅವ್ರಿಗೆ ಮಾತ್ರ ಹೇಳಿದೆ, ನಾನು ಆಗಲ್ಲ ಹೇಳ್ತಿರೋದು. ಅವರು ನೋಡಿದೆ sahana ಅಕ್ಕ, ನಮ್ಮ ನಮ್ಮಿಬ್ಬರನ್ನ ಡಮ್ಮಿ ಅಂತ ಹೇಳ್ತಿರೋದು ಸುಮನ್ ಮುಂದೆ. ಅಮ್ಮ ಅಕ್ಕ ಇದೊಂದು ಹೂವು ಕಿತ್ತಿಸ್ಬಿಟ್ಟು ಇಷ್ಟೊಂದೆಲ್ಲ ಡೈಲಾಗ್ ಹೊಡಿಸ್ತಿದ್ಯಲ್ಲ, ನಂಗೆ ಈ ಹೂವು ಬೇಡ ಈ ಡೈಲಾಗು ಬೇಡ ಅಂತ ಅವರು ಹೂವನ್ನ ಕೆಳಗಡೆ ಹಾಕ್ಬಿಟ್ಟು ಹೋಗ್ತಿರ್ತಾರೆ ಮುಂದಗಡೆ. ಆಗ sneha ಅವರು ಸದ್ಯ ಕೆಳ ಹೋಗಿ ಏನೋ ಆಯ್ತಲ್ಲ ಅಕ್ಕ sahana ಅಕ್ಕ ಅಂತ ಹೇಳಿದಾಗ ಅವಳು ಸದ್ಯ ಅವಳ ಮುಖದ ಮೇಲೆ ಎಸಿಲಿಲ್ವಲ್ಲ ಅಂತ sahana ಅವ್ರು ಹೇಳಿದಾಗ ಹಾಗೆ ಸ್ವಲ್ಪ ಮುಂದೆ ಬರ್ತಿರ್ತಾರೆ ಸುಮಾ ಅವರು. ಆ sneha ಅಕ್ಕ ಈ ಮನೆ ಯಾರ್ದು ಅಂತ ಹೇಳಿದಾಗ sneha ಅವರು ಅಕ್ಕ ಇದು ಈ ಅವರು ಅಕ್ಕ ಇದೇನಿಲ್ಲ ಅಂದರೂ ನೂರು ವರ್ಷ ಹಳೇದಾಗಿರುತ್ತೆ. ಅವರು ಏನೇ ಡೆಫಿನೆಟ್ಲಿ ಅದು ನೂರು ವರ್ಷಕ್ಕಿಂತ ಜಾಸ್ತಿನೇ ಆಗಿರುತ್ತೆ. ಸುಮಾ ಅವರು ಅಕ್ಕ ಒಳಗಡೆ ಹೋಗಿ ನೋಡೋಣ ಬನ್ನಿ. ಆಗ ಸಚಿನ್ ಅವರು ಎಸ್ ನಾನು ರೆಡಿ, sneha ಅವರು ನಾನು ರೆಡಿ ಅಂತಾರೆ. ಆಗ sahana ಅವರು ಇಲ್ಲ ಕಣವಿ, ಅದು ಪಾಳು ಬಿದ್ದಿರೋ ಮನೆಗೆ ಹೋಗ್ಬಾರ್ದು, ಹಾವು ಚೇಳುಗಳು ಇದ್ದವು ಅಂತ ಹೇಳಿದಾಗ ಸುಮಾ ಅವರು ಅಕ್ಕ ನೀನು ಹಾವು ಚೇಳಿಗೆ ಹೆದರ್ಕೋತಾ ಇಲ್ಲ, ದೆವ್ವ ಪಿಶಾಚಿಗಳಿರ್ತವೆ ಅಂತ ತಾನೇ ಹೆದರ್ಕೊಂತಿದ್ಯಾ? ಅವರು ಅವಿ ಅದು ದೆವ್ವ ಪಿಶಾಚಿಗಳಿದ್ರೂ ಇರ್ಬೋದೇನೋ, ಯಾರಿಗೆ ಗೊತ್ತು. ಆಗ sneha ಅವರು ಅಕ್ಕ ಇದು ಆ ಥರ ಏನೇ ಇಲ್ಲ, ಈ ಮನೆ ಜನ ಓಡಾಡೋ ಜಾಗನೇ ಇದೆಲ್ಲ, ಇದೆಲ್ಲ ಹೊಸ ಅನುಭವ ಆಗುತ್ತೆ ಅಕ್ಕ, ಬನ್ನಿ ಹೋಗೋಣ ಅಂತ ಕೇಳಿದಾಗ ಅವರು ನನ್ನ ಮಾತು ಕೇಳಿ ಅಲ್ಲಿಗೆ ಹೋಗೋದು ಬೇಡ. ಆಗ ಸುಮಾ ಅವರು ಅಕ್ಕ ಅಲ್ಲಿಗೆ ಹೋದರೆ ತುಂಬ ಥ್ರಿಲ್ ಆಗಿರುತ್ತೆ. ಅವರು ಅಕ್ಕ ನೀನು ಬರಲಿಲ್ಲ ಅಂದರೂ ನಾನು ಹೋಗ್ತೀನಿ ಅಂತ ಸುಮಾ ಅವರು ಮುಂದೆಗಡೆ ನಡ್ಕೊಂಡು ಹೋಗ್ತಿರ್ತಾರೆ. sneha ಅವರು sahana ಕೈ ಇಟ್ಕೊಂಡು ಬಾರಕ್ಕ ಬಾರಕ್ಕ ಅಂತ ಇಟ್ಕೊಂಡು ಬರ್ತಿರ್ತಾರೆ. sneha, sahana, ಸಚಿನ್ ನಾಲ್ಕು ಜನನೂ ಮನೆ ಪಾಳು ಬಿದ್ದಿರೋ ಮನೆ ಒಳಗಡೆ ಹೋಗಿ ನಿಂತಿರ್ತಾರೆ. ಆಗ sahana ಅವರು kanti sahana ಅವರು sneha ಅವ್ರಿಗೆ kanti ಅವರು ಬಂದಿರ್ಬೋದು, ಬಂದೆಲ್ಲ ಅಂತ ಹುಡುಕ್ತಾರೆ ಅವಿ ಅವರು, ಇಲ್ಲಿ ನೆಟ್ವರ್ಕ್ ಬೇರೆ ಸಿಗ್ದಿರೋ ಜಾಗದಲ್ಲಿ ಬಂದಿದ್ದೀವಿ ನಾವು, ನಮ್ಮನ್ನ ಎಲ್ಲಿ ಅಂತ ಹುಡುಕ್ತಾರೆ ಅಂತ ಕೇಳಿದಾಗ ಅಮ್ಮ ಅಕ್ಕ ಒಂದು ಸ್ವಲ್ಪ ಹೊತ್ತು ಸುಮ್ಮನೆ ಇರು ಹೋಗೋಣ ಅಂತ ಹೇಳಿದಾಗ ಸಚಿನ್ ಅವರು ಯಾವುದೋ ಇದು ತುಂಬ ದೊಡ್ಡ ಕುಟುಂಬನೇ ಇಲ್ಲಿ ಬದುಕಿ ಬಾಳಿದೆ ಅಂತ ಅನಿಸುತ್ತೆ. ಅವರು ಹೌದು ಸಚಿನ್, ಇದು ತುಂಬ ತುಂಬು ತುಂಬಿದ ಕುಟುಂಬನೇ, ಇದರಲ್ಲಿ ಈ ಮನೆಯಲ್ಲಿ ಬದುಕಿ ಬಾಳಿದೆ ಅಂತ ಅನಿಸುತ್ತೆ. sahana ಅವರು ಯಾವ ಪುಣ್ಯಾದ್ಗಿತ್ತಿ ಬದುಕಿ ಬಾಳಿದ ಮನೆನೋ ಏನೋ ಅಂತ ನೋಡ್ತಿರ್ತಾರೆ. sahana ಅವರು ಒಂದು ಮರದ ಮಣೆನ ನೋಡ್ತಾ ಇರ್ತಾರೆ. ಅದರಲ್ಲಿ ಒಂದು ಫೋಟೋದ ಚಿತ್ರದ ಒಂದು ಕಲೆ ಇರುತ್ತೆ. ಆಗ ಸುಮಾ ಅವ್ರು ಕೇಳ್ತಾರೆ, ಏನವಿ ಏನು ನೋಡ್ತಿದ್ಯಾ, ಏನಾದ್ರು ಅಂತ ಹೇಗೆ ಏನು ಅಂತ ಕೇಳಿದಾಗ, ಇಲ್ಲ ನೋಡವಿ ಇದು ಅವನ ಫೋಟೋ ನೋಡವಿ ಅಂತ ಹೇಳಿದಾಗ ಅವರು ಈ ಪಾಳು ಬಿದ್ದಿರೋ ಮನೆಯಲ್ಲಿ ಅವನ ಫೋಟೋ ಇಲ್ಲಿ ಹೇಗೆ ಬಂತು ಅಂತ ಕೆ ಅನ್ಕೊತಾ ಇರ್ತಾರೆ. ಆಗ ಸುಮಾ ಅಕ್ಕ ಅವನ ಫೋಟೋ ಇಲ್ಲಿ ಹೇಗೆ ಬರುತ್ತೆ, ನಿಂಗೇನೋ ತಲೆಗಿಲೆ ಕೆಟ್ಟಿದ್ಯಾ ಅಂತ ಕೇಳಿದಾಗ ಅವರು ಅದನ್ನೇ ನಾನು ಕೇಳ್ತಿರೋದು ಅವಿ, ಈ ಪಾಳು ಬಿದ್ದಿರೋ ಮನೆಯಲ್ಲಿ ಅವನ ಫೋಟೋ ಇಲ್ಲಿ ಹೇಗೆ ಬಂತು ಅಂತ. ಆಗ sneha ಇಷ್ಟೊತ್ತವರೆಗೂ ನೀವು ಅವನ್ನ ಮಿಸ್ ಮಾಡ್ಕೋತಿದ್ದೀನಿ ಅಂತ ಹೇಳಿದ್ರಲ್ಲ, ಅದಕ್ಕೇ ಅವನ ಫೋಟೋ ಥರನೇ ನಿಮ್ಗೆ ಕಾಣಿಸ್ತಿದೆ ಕಾಣಿಸ್ತಿದೆ. sahana ಅವರು ಅವಿ ನನಗೇನು ಅಷ್ಟು ಗೊತ್ತಾಗೋಕ್ಕಿಲ್ವಾ ಹಂಗೆ ಕೇಳ್ತಿದ್ಯಲ್ಲ ಅಂತ ಕೇಳಿದಾಗ ಫೋಟೋ ನೋಡು ಅಂತ sneha ಅವ್ರಿಗೆ ಕೊಡ್ತಾರೆ.
ಅವರು ಸ್ವಲ್ಪ ಪುಟ್ಟವ್ವನ ಥರನೇ ಕಾಣಿಸ್ತಿದ್ದಾರೆ, ಆದರೆ ಅವರಲ್ಲ. ಅವರು ಸುಮಾ ಅವ್ರಿಗೆ ಫೋಟೋ ನೋಡು ಅಂತ ಕೊಡ್ತಾರೆ. ಆಗ ಸುಮಾ ಕೂಡ ಆ ಫೋಟೋ ತುಂಬ ಹಳೇದಕ್ಕ, ಗುರ್ತೇ ಹಿಡಿಯೋದಕ್ಕಾಗ್ತಿಲ್ಲ. ನಾ ನಾನು ನಿಜ ಹೇಳ್ತಿದ್ದೀನಿ ಕಣವಿ, ಇದು ಅವ್ವನ ಫೋಟೋನೇ. ಏನು ಅಷ್ಟೊಂದು ಕಾನ್ಫಿಡೆಂಟಿಂದ ಹೇಳ್ತಿದ್ಯಲ್ಲ ಹೇಗೆ? ಅವರು ಇದೇ ಥರ ಅವ್ವನ ಹತ್ರ ಸೀರೆ ಇತ್ತು ಕಣವಿ, ನನ್ನ ಕಣ್ಣಲ್ಲಿ ಕಟ್ಟಿದಾಗಿದೆ. ಏನು ಏನು sahana ಅಕ್ಕ, ಎಷ್ಟು ಸೀರೆ ಎಷ್ಟು ಜನ ಹತ್ರ ಇರೋದಿಲ್ಲ, ನೀನೇನು ಹೇಗೆ ಹೇಳ್ತಿದ್ಯಾ ಅಂತ ಕೇಳಿದಾಗ, ಇದೇ ಥರ ಫೋಟೋ ನಮ್ಮನೆಯಲ್ಲೂ ಇದೆ, ನಂಗೆ ಚೆನ್ನಾಗಿ ಜ್ಞಪ್ತಿ ಇದೆ ಕಣವಿ. ಅಮ್ಮ ಅಕ್ಕ ಈ ಪಾಳು ಬಿದ್ದಿರೋ ಮನೆಗೆ ಬಂದ್ಬಿಟ್ಟು ನಿಂದು ಬುದ್ಧಿನೂ ಎದ್ದು ನಡಿ ಫಸ್ಟು ಹೋಗೋಣ ಅಂತ ಹೇಳಿದಾಗ, ನಾನು ಅವರು ನಾನು ಇಷ್ಟೊಂದು ನಿಜ ಹೇಳ್ತಿದ್ದೀನಿ ಅಂದರೆ ನೀನು ನಾನು ಸುಳ್ಳು ಹೇಳ್ತಿದ್ದೀನಿ ಕಣವಿ. ಅವರು ಅಕ್ಕ ಇಷ್ಟೊಂದು ಕಾನ್ಫಿಡೆಂಟ್ ಇದೆ ಹೇಳ್ತಿದ್ದಾರೆ ಅಂತ ಅಂದಮೇಲೆ ಅದು ಪುಟ್ಟಕ್ಕ ಅವ್ರ ಫೋಟೋನೇ ಇರಬೇಕು. ನಮ್ಮ ಅವ್ವನ ಫೋಟೋ ಇಲ್ಲಿ ಯಾಕೆ ಬರುತ್ತೆ? ನಮ್ಮ ಅವ್ವಂಗೂ ಇವ್ರಿಗೂ ಏನು ಸಂಬಂಧ? ಏನೇನೋ ಮಾತಾಡಬೇಡ. ಅವರು ನಿಂಗೆ ಯಾಕೆ ಅಷ್ಟು ಅನುಮಾನ, ಅವನ್ನೇ ಫೋನ್ ಮಾಡಿ ಕೇಳು ಅಂತ ಹೇಳಿದಾಗ, ಅಕ್ಕ ಇಲ್ಲಿ ನೆಟ್ವರ್ಕೇ ಸಿಗೋದಿಲ್ಲ. ಅವರು ಫೋನ್ ಮಾಡ್ತಾರೆ. ಇಲ್ಲಿ ಪುಟ್ಟಕ್ಕ ಅವ್ರಿಗೆ ಫೋನ್ ರಿಂಗ್ ಆಗ್ತಾ ಇರುತ್ತೆ. ಅವರು ಫೋನ್ ರಿಸೀವ್ ಮಾಡಿಬಿಟ್ಟು ಹೇಳು sahana ಅಂತ ಹೇಳಿದಾಗ, ಆಗ ಸುಮಾ ಅವರು ಇಲ್ಲಿ ನಾನು sahana ಅವ್ವ ಎಲ್ಲರೂ ಹೇಗಿದ್ದೀರಾ ಪುಟ್ಟಕ್ಕ ಅವ್ರು ಕೇಳ್ತಾರೆ. ಎಲ್ಲರೂ ಹೇಗಿದ್ದೀರಾ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಕೇಳಿದಾಗ, ಅವ್ವ ನಾವಿಲ್ಲೆಲ್ಲರೂ ಚೆನ್ನಾಗಿದ್ದೀವಿ, ಎಲ್ಲ ಸುತ್ತಾಡ್ತಿದ್ದೀವಿ ಕಣವ್ವ ಅಂತ ಹೇಳಿದಾಗ, ಸದ್ಯ ದೇವ್ರ ದೊಡ್ಡವನು ಅಂತ ಪುಟ್ಟಕ್ಕ ಹೇಳಿದಾಗ, ಅವರು ತಿಂಡಿ ಮಾಡ್ದೆನವ್ವ ಪುಟ್ ಎಲ್ಲಿ ಅಂತ ಕೇಳಿದಾಗ, ಅವರು ಮಾರ್ಕೆಟ್ಗೆ ಹೋಗಿದ್ದಾರೆ ಅಂತ ಹೇಳಿದಾಗ, ಅವರು kanti sneha ಎಲ್ಲವ ಅಂತ ಕೇಳಿದಾಗ, ಅವರು ಬಾಬಾ ಮತ್ತು ಕಾಳಿ ಬೇರೆ ಕಡೆ ಹೋಗಿದ್ದಾರೆ ಅಂತ ಹೇಳಿದಾಗ, ಅವರು ಹುಷಾರು ಕಣ್ರವಿ, ಅಲ್ಲೆಲ್ಲ ಹೋಗಿದ್ದ ಕೆಲಸನ ಚೆನ್ನಾಗಿ ಮುಗಿಸ್ಕೊ ಬನ್ನಿರಿ, ಎಲ್ಲ ಸ್ನೇಹಂಗೆ ಫೋನ್ ಕೊಡು ಅಂತ ಕೇಳಿದಾಗ, ಅವರು sneha ಅವ್ರ ಹತ್ರ ಕಂಟಿಗೆ ಹತ್ರ ಹುಷಾರಾಗಿರು, ಏನೇ ಕೇಳಿದ್ರು ನೋಡಿದ್ರು ಸುಮ್ಮನೆ ಆಗ್ಬಿಡು ಅಂತ ಹೇಳಿದಾಗ, ಅವರು ಅವ್ವ ಇನ್ನೊಂದು ವಿಷಯ, ಇಲ್ಲಿ ಊರಿಗೆ ಬಂದಮೇಲೆ sahana ಅಕ್ಕೊಂದು ತಲೆ ಕೆಟ್ಟೋಗಿದೆ ಅಕ್ಕ, ಅಮ್ಮ ಇಲ್ಲಿ ಒಂದು ಪಾಳು ಬಿದ್ದಿರೋ ಮನೆಗೆ ಬಂದಿದ್ದೀವಿ ಅವ, ಆವಾಗ ನಾವು ಒಂದು ಫೋಟೋನ ನಾವಿಲ್ಲಿ ನೋಡಿದ್ವಿ, ಆಗ sahana ಅಕ್ಕ ಅದು ನಿನ್ನ ಫೋಟೋನೇ ಅಂತ ಹೇಳ್ತಿದ್ದಾಳೆ. ಹಲೋ ಹಲೋ, ನಾನು ನಂಗೆ ಸರಿ ಕೇಳಿಸ್ತಿಲ್ಲ ಕಣವಿ, ಏನು ಯಾವ ಫೋಟೋ ಅಂತ ಕೇಳ್ತಿರ್ತಾರೆ ಅವರು. ಅವರು ಅವ್ವ ನಿನ್ನ ಫೋಟೋ ಸಿಕ್ಕೈತೆ, ಅದೇ ನೀನು ಪಟ್ಟೆ ಪಟ್ಟೆ ಸೀರೆ ಉಟ್ಕೊಂಡಿದ್ದಲ್ಲ ಇರೋದು ಅಂತ ಅವರು ಅದನ್ನು ಕೇಳಿಸ್ಕೊಂಡು ಅವರು ಒಂಥರ ಶಾಕ್ ಆಗ್ತಾರೆ. ಆಗ ಸುಮಾ ಅವರು, ಅವ್ವ ನೀನು ಯಾವುದೋ ಸೀರೆ ಉಟ್ಕೊಂಡಿರ್ತೀಯ, ಇಲ್ಲಿ ಯಾವುದೋ ಸಿಕ್ಕಿರಬೇಕು, ನಾವು ಎಷ್ಟು ಹೇಳಿದ್ರು ಕೇಳ್ತಿಲ್ಲ ಪುಟ್ಟವ್ವ, ನೀನು ಎಷ್ಟು ಹೇಳಿದ್ರು ನಿಂದೇ ಫೋಟೋ ಅಂತ ಹೇಳ್ತಿದ್ದಾಳೆ. ಅವರು ಫೋಟೋದಲ್ಲಿರೋ ಮುಖ ಸರಿಯಾಗಿ ಕಾಣಿಸ್ತಿಲ್ಲ ಕಣವ್ವ, ಆದರೆ ಈ ಸೀರೆ ನಿಂದೇ ಅಂತ ನಂಗೆ ಗೊತ್ತಾಗ್ತೈತೆ. ಅವರು ಅದು ಅದು ಯಾವುದೋ ಊರು ಪಾಳು ಬಿದ್ದಿರೋ ಮನೆನಾಗೆ ನನ್ನ ಫೋಟೋ ಅಲ್ಲಿ ಹೇಗೆ ಬರುತ್ತೆ ಅಂತ ಕೇಳ್ತಾರೆ. ನನ್ನ ಫೋಟೋ ಬರುತ್ತೆ ಆ ಪಾಳು ಬಿದ್ದಿರೋ ಮನೆಯಲ್ಲಿ, ನನ್ನ ಫೋಟೋ ಅಲ್ಲ, ಸುಮ್ಮನಿರಿ ಅವ್ವ, ನಾವು ಅದೇನೇ ಹೇಳ್ತಿರೋದು. ಅವರು ಒಂದೇ ಥರ ಸೀರೆ ಎಷ್ಟೊಂದು ಜನ ಹತ್ರ ಇರಲ್ವೇನವಿ, ನಾನೇ ಅಂತ ಅಂದ್ಕೊಂಡಿದ್ದೀರಲ್ಲ. ಅವರು ಏನೋ ಹಳೆ ಸೀರೆ ಅಂತೆ, ಹಳೆ ಫೋಟೋ ಅಂತೆ, ಏನೋ ಬಿಡಿ ನಿಮ್ಗೆ ತಲೆ ಕೆಟ್ಟಿದೆ. ಅವರು ಅವ್ವ ಇಲ್ಲ, ಇದೇ ಥರ ಫೋಟೋ ನಾನು ಪೆಟ್ಕೆಲಿ ನೋಡಿದ ನೆನಪಿದೆ. ಆಗ ಪುಟ್ಟಕ್ಕ ಅವರು ಯಾ ಇಲ್ಲಿ ಹುಚ್ಚಿಡ್ದಿದೆ.
ಆಗಲೂ ನಿಮ್ಮ ಹೂವನ್ನು ನೋಡಿ ನೋಡಿ ನಂದೇ ಧ್ಯಾನ ಅನಿಸುತ್ತೆ. ಅವರು ಎಲ್ಲರೂ ಹೋಗಿರೋ ಕೆಲಸನ ಮುಗಿಸ್ಕೊಂಡು ಚೆನ್ನಾಗಿ ಸರಿಯಾಗಿ ಮನೆಗೆ ಸೇರ್ಕೊಳ್ಳೋದನ್ನು ಕಲ್ತ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ಇದು puttakkanamakalu ಸೋಮವಾರದ ಸಂಚಿಕೆ. ಈ ವಿಡಿಯೋ ಯಾರೆಲ್ಲ ಕೊನೆವರೆಗೂ ನೋಡಿದ್ದೀರಾ ಒಂದು ಲೈಕ್ ಮಾಡಿ, ವಿಡಿಯೋ ಇಷ್ಟ ಆಗಿದರೆ ಕಮೆಂಟ್ ಮಾಡಿ, ನಿಮ್ಗೆ ಯಾವ ಸೀರಿಯಲ್ ಎಪಿಸೋಡ್ ಬೇಕು ಅಂತ ಹಾಗೆ ಕೂಡ ಕಮೆಂಟ್ ಮಾಡಿ, ಡೇಟ್ ಯಾವುದು ಬೇಕು ಅಂತ ಕಮೆಂಟ್ ಮಾಡಿ.